ವೀಕ್ಷಕರೇ, ಮಡಗಾಸ್ಕರ್ನಿಂದ ಸುಮಾರು 280 ಮೈಲಿ ದೂರ ಇರುವಂತಹ ಟ್ರೊಮೆಲಿನ್ ದ್ವೀಪ ಒಂದು ನಿರ್ಜನ ದ್ವೀಪ ಆಗಿದೆ. ಅಂದ್ರೆ ಆ ಒಂದು ದ್ವೀಪದಲ್ಲಿ ಯಾರು ಕೂಡ ವಾಸಿಸ್ತಿಲ್ಲ. ಏಕೆಂದ್ರೆ 200 ಎಕರೆ ವ್ಯಾಪ್ತಿಯ ಆ ಒಂದು ದ್ವೀಪದಲ್ಲಿ ಮನುಷ್ಯರು ಜೀವನ ನಡೆಸೋದು ಬಹಳ ಕಷ್ಟ. ಈ ಒಂದು ದ್ವೀಪ ತುಂಬಾ ಚಿಕ್ಕದಾಗಿದೆ ಮತ್ತೆ ಸಮುದ್ರ ಮಟ್ಟದಿಂದ ಕೇವಲ 7 ಮೀಟರ್ ಮಾತ್ರ ಎತ್ತರ ಇದೆ. ಅಂದ್ರೆ ಸಮುದ್ರ ಮಟ್ಟ ಹೆಚ್ಚಾದ್ರೆ ಅಥವಾ ಭಾರಿ ಬಿರುಗಾಳಿ ಬಂದ್ರೆ ಆ ದ್ವೀಪ ಸಂಪೂರ್ಣವಾಗಿ ಮುಳುಗಿ ಹೋಗಬಹುದು. ಇಲ್ಲಿ ಯಾವುದೇ ಪ್ರಮುಖ ಸಸ್ಯ ಅಥವಾ ಪ್ರಾಣಿಗಳು ಇಲ್ಲ. ಬಲವಾದಂತ ಗಾಳಿಯಿಂದ ಇಲ್ಲಿ ಮರಗಳು ಬದುಕೋದಿಕ್ಕೆ ಸಾಧ್ಯ ಇಲ್ಲ. ಕೇವಲ ಹುಲ್ಲುಗಳು ಮತ್ತು ಗಿಡಗಳು ಮಾತ್ರ ಬೆಳಿತವೆ. ಇನ್ನು ವನ್ಯ ಜೀವಿಗಳ ವಿಚಾರಕ್ಕೆ ಬಂದ್ರೆ ಇಲ್ಲಿ ಕೇವಲ ಸಮುದ್ರದ ಆಮೆಗಳು, ಸಮುದ್ರ ಪಕ್ಷಿಗಳು ಮತ್ತು ಕೆಲವು ಮೀನುಗಳು ಮಾತ್ರ ಸಿಗ್ತವೆ. ಇಲ್ಲಿ ಆಹಾರ ಮತ್ತು ಆಶ್ರಯ ಸಿಗೋದು ತುಂಬಾ ಕಷ್ಟ. ಒಂದ್ ವೇಳೆ ಯಾರಾದ್ರೂ ಆ ದ್ವೀಪದಲ್ಲಿ ಸಿಕ್ಕಾಕೊಂಡ್ರೆ ಒಂದು ತಿಂಗಳು ಕೂಡ ಬದುಕೋದು ಕಷ್ಟ. ಆದ್ರೆ ವೀಕ್ಷಕರೇ, ಸುಮಾರು 265 ವರ್ಷಗಳ ಹಿಂದೆ ಇಲ್ಲಿ 60 ಜನ ಸಿಕ್ಕಾಕೊಂಡಿದ್ರು. ಅವರು ಸಿಕ್ಕಾಕೊಂಡಿದ್ದು ಒಂದ್ ತಿಂಗಳಲ್ಲ, 2 ತಿಂಗಳಲ್ಲ, ಬರೋಬ್ಬರಿ 15 ವರ್ಷಗಳ ಕಾಲ ಆ ಒಂದು ದ್ವೀಪದಲ್ಲಿ ಅವರು ಬದುಕಿದ್ರು. ಇದನ್ನು ನೀವು ನಂಬೋದಕ್ಕೆ ಕಷ್ಟ ಆದ್ರೂ ಕೂಡ ಇದು ನಿಜ. ಆದ್ರೆ ಅವರು ಆ ದ್ವೀಪದಲ್ಲಿ ಸಿಕ್ಕಾಕೊಂಡಿದ್ದಾದ್ರೂ ಹೇಗೆ, ಮತ್ತೆ ಮರಳುಗಾಡಿನಿಂದ ದ್ವೀಪದಲ್ಲಿ 15 ವರ್ಷಗಳ ಕಾಲ ಅವರು ಹೇಗೆ ಜೀವನವನ್ನ ಮಾಡಿದ್ರು ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿಯೋಣ. ವೀಕ್ಷಕರೇ, ಅದು 1761ರ ಇಸ್ವಿ. ಅದು ಫ್ರಾನ್ಸ್ ಮತ್ತು ಬ್ರಿಟನ್ ನಡುವೆ 7 ಇಯರ್ಸ್ ಯುದ್ಧ ಆಗ್ತಿದ್ದಂತ ಕಾಲ. ಎರಡೂ ರಾಷ್ಟ್ರಗಳು ಭಾರತ ಮತ್ತು ಉತ್ತರ ಅಮೆರಿಕದ ಮೇಲೆ ಪ್ರಭುತ್ವಕ್ಕಾಗಿ ಪರಸ್ಪರ ಯುದ್ಧವನ್ನ ಮಾಡ್ತಿದ್ವು. ಅದೇ ವೇಳೆಯಲ್ಲಿ ಜುಲೈ 31ನೇ ತಾರೀಕು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಹಡಗು ಬಯೋನಾ ನಗರದಿಂದ ಹೊರಟಿತ್ತು. ಆ ಒಂದು ಹಡಗಿನಲ್ಲಿ ಸುಮಾರು 132 ಮಂದಿ ಕ್ರೂ ಸದಸ್ಯರು ಇದ್ರು. ಅಲ್ಲಿಂದ ಅದು ಆಫ್ರಿಕಾದ ಮಡಗಸ್ಕರ್ ದ್ವೀಪಕ್ಕೆ ತಲುಪಿತ್ತು. ಮತ್ತೆ ಆ ಹಡಗು ಮಾರಿಷಸ್ನ ದ್ವೀಪದ ಕಡೆಗೆ ಹೋಗಬೇಕಾಗಿತ್ತು. ಅದನ್ನ ಆ ಒಂದು ಸಮಯದಲ್ಲಿ ಐಲ್ ಆಫ್ ಫ್ರಾನ್ಸ್ ಅಂತ ಕರೆಯಲಾಗ್ತಿತ್ತು. ಏಕೆಂದ್ರೆ ಆ ಸಮಯದಲ್ಲಿ ಅದು ಫ್ರೆಂಚ್ ಕಾಲೋನಿಯನ್ ಸಾಮ್ರಾಜ್ಯದ ಒಂದು ಕಾಲೋನಿಯಾಗಿತ್ತು. ಅಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಗವರ್ನರ್ ಆಳ್ವಿಕೆಯನ್ನ ಮಾಡ್ತಿದ್ರು. 1800ರ ವೇಳೆಗೆ ಗುಲಾಮ್ಗಿರಿ ಮೇಲೆ ನಿಷೇಧ ಇರಲಿಲ್ಲ, ಅದು ಆಗ ಕಾನೂನುಬದ್ಧವಾಗಿತ್ತು. ಆದ್ರೆ ಆ ಒಂದು ಸಮಯದಲ್ಲಿ 7 ಇಯರ್ಸ್ ಯುದ್ಧ ಆಗ್ತಿದ್ದಂತ ಕಾರಣ ಐಲ್ ಆಫ್ ಫ್ರಾನ್ಸ್ನ ಗವರ್ನರ್ ತಾತ್ಕಾಲಿಕವಾಗಿ ಗುಲಾಮಗಿರಿಗೆ ನಿಷೇಧವನ್ನ ವಿಧಿಸಿದ್ದ. ಆದ್ರೂ ಕೂಡ ಎಲ್ ಯುಟೈಲ್ ಹಡಗಿನ ಕ್ಯಾಪ್ಟನ್ ಜಿನ್ ಮಡಗಾಸ್ಕರ್ನ ಪೂರ್ವ ಕರಾವಳಿಯ ಪೌಲ್ ಪಾಯಿಂಟ್ ಎಂಬ ಪಟ್ಟಣಕ್ಕೆ ಹೋಗಿ ಅಲ್ಲಿ 160 ಮಲಗಾಸಿ ಗುಲಾಮರನ್ನ ಖರೀದಿ ಮಾಡಿದ್ದ. ಅವನು ಅವರನ್ನ ಮಾರಿಷಸ್ಗೆ ಕರ್ಕೊಂಡು ಹೋಗಿ ಮಾರಾಟ ಮಾಡಬೇಕು ಅಂತ ಇರ್ತಾನೆ. ಮಾರಿಷಸ್ಸಿನ ಪ್ಲಾಂಟೇಶನ್ ಮಾಲೀಕರು ಆ ಗುಲಾಮರನ್ನ ಹೆಚ್ಚಿನ ಬೆಲೆಗೆ ಖರೀದಿ ಮಾಡ್ತಾರೆ. ಹಾಗಾಗಿ ಇದರಿಂದ ದೊಡ್ಡ ಲಾಭ ಮಾಡಬೇಕು ಅಂತ ಆತ ಆಲೋಚಿಸಿದ್ದ. ಈ ಗುಲಾಮರಲ್ಲಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಕೂಡ ಇದ್ರು. ಗುಲಾಮರನ್ನ ಹಡಗಿನ ಕಾರ್ಗೋ ವಿಭಾಗದೊಳಗೆ ಹಾಕಿ ಲಾಕ್ ಮಾಡ್ತಾರೆ. ನಂತರ ಈ ಗುಲಾಮರನ್ನ ಹಡಗಿನ ಕಾರ್ಗೋ ವಿಭಾಗದ ಒಳಗೆ ಹಾಕಿ ಲಾಕ್ ಮಾಡ್ತಾರೆ. ನಂತರ ಆ ಹಡಗು ಮಡಗಸ್ಕರ್ನಿಂದ ಮಾರಿಷಸ್ಗೆ ಹೊರಡುತ್ತೆ. ಆ ಒಂದು ಹಡಗಿನಲ್ಲಿ ಕೆಲವು ಆಹಾರ ಸಾಮಗ್ರಿಗಳು ಇದ್ವು. ಈ ಆಹಾರ ಸಾಮಗ್ರಿಗಳನ್ನ ಮಾರಿಷಸ್ಗೆ ತಲುಪಿಸೋದಕ್ಕೆ ಈ ಹಡಗನ್ನ ಕಳಿಸಲಾಗಿತ್ತು. ಆದ್ರೆ ಹಣದ ಆಸೆಯಿಂದ ಕ್ಯಾಪ್ಟನ್ ಜಿನ್ ಆ ಹಡಗಿನಲ್ಲಿ ಗುಲಾಮರನ್ನು ಕೂಡ ತುಂಬಿಕೊಂಡಿದ್ದ. ಈ ಒಂದು ಅಕ್ರಮ ಕೆಲಸದ ಬಗ್ಗೆ ಗವರ್ನರ್ಗೆ ಗೊತ್ತಾದ್ರೆ ಅವನಿಗೆ ಶಿಕ್ಷೆ ಆಗ್ಬಹುದು ಅಂತ ಜಿನ್ಗೆ ಗೊತ್ತಿತ್ತು. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಮಾರಿಷಸ್ಗೆ ತಲುಪಿ ಆ ಗುಲಾಮರನ್ನ ಮಾರ್ಬಿಡ್ಬೇಕು ಅಂತ ಆತ ಬಯಸಿದ್ದ. ಇದೇ ಒಂದು ಆತರದಲ್ಲಿ ಆತ ಒಂದು ತಪ್ಪನ್ನು ಕೂಡ ಮಾಡಿದ್ದ. ಜಿನ್ ಬಳಿ ಎರಡು ನಕ್ಷೆಗಳು ಇದ್ವು, ಆದ್ರೆ ಅವುಗಳಲ್ಲಿ ಮಾರಿಷಸ್ಗೆ ಹೋಗುವಂತ ದಿಕ್ಕುಗಳು ವಿಭಿನ್ನವಾಗಿದ್ವು. ಹೀಗಾಗಿ ಆತನಿಗೆ ಗೊಂದಲ ಉಂಟಾಗುತ್ತೆ. ಜೊತೆಗೆ ರಾತ್ರಿಯ ಆ ಕತ್ತಲೆ ಕೂಡ ಆ ಒಂದು ಗೊಂದಲವನ್ನ ಇನ್ನಷ್ಟು ಹೆಚ್ಚು ಮಾಡಿತ್ತು. ಈ ಜಿನ್ ಹಡಗಿನ ವೇಗವನ್ನ ನಿಧಾನಗೊಳಿಸಿ ಮುಂಜಾನೆ ಪ್ರಯಾಣ ಮಾಡಿದ್ರೆ ಎಲ್ಲ ಕೂಡ ಸರಿ ಇರ್ತಾ ಇತ್ತು. ಆದ್ರೆ ಜಿನ್ ಕಾಯ್ಲಿಲ್ಲ. ಸರಿಯಾದ ದಿಕ್ಕು ಗೊತ್ತಿಲ್ಲದೆ ವೇಗವಾಗಿ ಹಡಗನ್ನು ನಡೆಸ್ತಾ ಆತ ಹೊರಟಿದ್ದ. ಇದರಿಂದ ಮುಂದೆ ದೊಡ್ಡ ಅಪಾಯ ಉಂಟಾಗೋದ್ರಲ್ಲಿತ್ತು. ಆ ಹಡಗು ಐಲ್ ಆಫ್ ಸ್ಯಾಂಡ್ ಎಂಬ ದ್ವೀಪದ ಒಂದು ಕೋರಲ್ ರೀಫ್ಗೆ ಡಿಕ್ಕಿ ಹೊಡೆಯುತ್ತೆ. ಆ ಒಂದು ಡಿಕ್ಕಿಯ ಪ್ರಭಾವ ತುಂಬಾ ಬಲವಾಗೇನೆ ಇತ್ತು. ಹಡಗಿನ ಮುಂಭಾಗ ಅಂದ್ರೆ ಅದನ್ನ ಹಲ್ಲಂತ ಕರೀತಾರೆ, ಅದು ಮುರಿದೋಯ್ತು. ಮತ್ತೆ ಅದರೊಳಗೆ ನೀರು ನುಗ್ಗಿ ಹಡಗು ಮುಳುಗೋದಿಕ್ಕೆ ಶುರುವಾಯಿತು. ಹಡಗಿನ ಕ್ರೂ ಸದಸ್ಯರು ನೀರಿಗೆ ಜಿಗಿದು ದ್ವೀಪದ ಕರಾವಳಿ ತೀರಕ್ಕೆ ತಲುಪೋದಿಕ್ಕೆ ಪ್ರಯತ್ನ ಪಡ್ತಾರೆ. ಇದರ ಜೊತೆಗೆ 20 ಕ್ರೂ ಸದಸ್ಯರು ಅಲ್ಲೇ ಮುಳುಗಿ ಸಾವನ್ನಪ್ತಾರೆ. ಆದ್ರೆ ಗುಲಾಮ್ರು ಹಡಗಿನ ಕಾರ್ಗೋ ವಿಭಾಗದಲ್ಲಿ ಸಿಕ್ಕಾಕೊಂಡಿದ್ರು. ಆದ್ರೆ ಹಡಗು ಮುಳುಗೋದಿಕ್ಕೆ ಶುರುವಾದಾಗ ಗುಲಾಮ್ರು ಸಿಕ್ಕಿ ಬಿದ್ದಿದಂತ ಭಾಗ ಮುರಿಯತೊಡಗಿತ್ತು. ಹೀಗಾಗಿ ಕೆಲ ಗುಲಾಮ್ರು ತಮ್ಮ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ. 160 ಗುಲಾಮ್ರಲ್ಲಿ ಸುಮಾರು 80ರಿಂದ 90 ಜನರು ಮಾತ್ರ ಬದುಕುಳಿದ್ರು. ಒಂದ್ ಕಡೆ 122 ಫ್ರೆಂಚ್ ಕ್ರೂ ಸದಸ್ಯರು, ಮತ್ತೊಂದ್ ಕಡೆ 80ರಿಂದ 90 ಗುಲಾಮ್ರು ಒಂದು ಸಣ್ಣ ದೂರದ ನಿರ್ಜನ ದ್ವೀಪದಲ್ಲಿ ಸಿಕ್ಕಾಕೊಳ್ತಾರೆ. ಆ ಒಂದು ದ್ವೀಪದಿಂದ ಮಡಗಸ್ಕರ್ಗೆ ಸುಮಾರು 280 ಮೈಲಿಗಳು ಅಂದ್ರೆ ಸುಮಾರು 450 ಕಿಲೋಮೀಟರ್ ದೂರ ಇತ್ತು. ಮತ್ತೆ ಅವರು ಹೋಗ್ಬೇಕಿದ್ದಂತ ಮಾರಿಷಸ್ ಕೂಡ ಸುಮಾರು 140 ಕಿಲೋಮೀಟರ್ ದೂರ ಇತ್ತು. ಅವರ ಎಲ್ ಯೂಟೈಲ್ ಹಡಗು ಸಂಪೂರ್ಣವಾಗಿ ನಾಶ ಆಗಿತ್ತು. ಹೀಗಾಗಿ ಅವರು ಆ ದ್ವೀಪದಿಂದ ಹೊರಬರುವಂತ ಮತ್ತೊಂದು ಮಾರ್ಗವನ್ನ ಹುಡುಕ್ಬೇಕಾಗಿತ್ತು. ಆ ಒಂದು ಹಡಗು ಮುಳುಗುವಂತ ವೇಳೆ ಕ್ಯಾಪ್ಟನ್ ಜಿನ್ನ ಪ್ರಾಣ ಉಳಿದಿದ್ರು ಕೂಡ ಅವನ ಮನೋಬಲ ಸಂಪೂರ್ಣ ಕುಗ್ಗಿತ್ತು. ಅವನು ಗುಲಾಮ್ರನ್ನ ಮಾರಾಟ ಮಾಡಿ ಪಡಿಬೇಕಿದ್ದಂತ ಲಾಭ ಕೂಡ ಹೋಯ್ತು. ಮತ್ತೆ ಆತ ನಿರ್ಜನ ದ್ವೀಪದಲ್ಲಿ ಸಿಕ್ಕಿ ಬಿದ್ದಿದ್ದ. ಮತ್ತೆ ಆ ಒಂದು ದ್ವೀಪದಿಂದ ಹೊರಬರೋದು ಸುಲಭದ ಕೆಲಸ ಅಲ್ಲ ಅಂತ ಆತನಿಗೆ ಅನ್ಸಿತ್ತು. ಒಂದ್ ವೇಳೆ ಈ ದ್ವೀಪದಿಂದ ಹೇಗಾದ್ರೂ ಜೀವಂತವಾಗಿ ಹೊರ ಬಂದ್ರೂ ಕೂಡ ಆತ ಗವರ್ನರ್ನ ಕೋಪವನ್ನ ಎದುರಿಸಬೇಕಾಗಿತ್ತು. ಈ ಎಲ್ಲ ಒತ್ತಡ ಮತ್ತು ಆತಂಕದ ನಡುವೆ ಕ್ಯಾಪ್ಟನ್ ಜಿನ್ ಬಹುತೇಕ ಹುಚ್ಚನಂತೆ ಆಗಿದ್ದ. ಮತ್ತೆ ಅಲ್ಲಿದ್ದಂತ ಕ್ರೂ ಸದಸ್ಯರನ್ನ ಮುನ್ನಡೆಸುವಂತ ಸ್ಥಿತಿಯಲ್ಲಿ ಆತ ಇರಲಿಲ್ಲ. ಹೀಗಾಗಿ ಫಸ್ಟ್ ಆಫೀಸರ್ ಬಾರ್ತಲೇಮಿ ಆ ಕ್ರೂನ ನೇತೃತ್ವವನ್ನ ವಹಿಸ್ಕೊಳ್ತಾರೆ. ಅವರು ಆ ಸದಸ್ಯರೊಂದಿಗೆ ಮುಳುಗ್ದಂತ ಹಡಗಿನ ಅವಶೇಷಗಳ ಬಳಿಗೆ ಹೋಗಿ ಅಲ್ಲಿ ಸಿಕ್ಕಂತ ಆಹಾರ, ಮರದ ತುಂಡುಗಳು ಮತ್ತು ಬಾಟಲ್ಗಳಿದ್ದಂತ ಕುಡಿಯುವಂತ ನೀರು ಎಲ್ಲವನ್ನು ಕೂಡ ತಗೊಂಡು ಮತ್ತೆ ದ್ವೀಪಕ್ಕೆ ಬರ್ತಾರೆ. ಅಲ್ಲಿ ಸಿಕ್ಕಂತ ಮರ, ಮರಳು ಮತ್ತೆ ಇತರ ಸಾಮಗ್ರಿಗಳನ್ನ ಬಳಸಿ ಆ ಕ್ರೂ ಸದಸ್ಯರು ಮತ್ತು ಗುಲಾಮರು ಸೇರ್ಕೊಂಡು ತಮ್ಮ ತಮ್ಮ ಪ್ರತ್ಯೇಕ ಶಿಬಿರಗಳನ್ನ ನಿರ್ಮಿಸ್ಕೊಳ್ತಾರೆ. ಎರಡು ಗುಂಪುಗಳು ಕಷ್ಟದಲ್ಲಿ ಸಿಕ್ಕಿ ಬಿದ್ದಿದ್ರು ಕೂಡ ತಮ್ಮ ನಡುವೆ ಇದ್ದಂತ ಅಸಮಾನತೆ ಇನ್ನೂ ಕೂಡ ಹಾಗೇನೆ ಮುಂದುವರೆದಿತ್ತು. ಅವರ ಬಳಿ ಇದ್ದಂತ ಕುಡಿಯುವಂತ ನೀರಿನ ಪ್ರಮಾಣ ತುಂಬಾ ಕಡಿಮೆ ಇತ್ತು. ಮತ್ತೆ ಆ ಎಲ್ಲ ನೀರನ್ನು ಕೂಡ ಕ್ರೂ ಸದಸ್ಯರು ತಮ್ಮ ಬಳಿನೇ ಇಟ್ಕೊಂಡಿದ್ರು. ಆದ್ರೆ ಈ ಗುಲಾಮರಿಗೆ ಏನೂ ಕೂಡ ಕೊಡ್ಲಿಲ್ಲ. ಹೀಗಾಗಿ ಗುಲಾಮರಲ್ಲಿ ಸ್ವಲ್ಪ ಮಂದಿ ನೀರಿನ ಕೊರತೆಯಿಂದ ಸತ್ತು ಹೋಗ್ತಾರೆ. ಕೇವಲ 60 ಮಂದಿ ಗುಲಾಮರು ಮಾತ್ರ ಬದುಕುಳಿತಾರೆ. ದ್ವೀಪದಲ್ಲಿ ಸುಮಾರು ಒಂದು ವಾರ ಕಳೆದ ನಂತರ ಕ್ರೂ ಮತ್ತು ಗುಲಾಮರು ಸೇರ್ಕೊಂಡು ಒಂದು ಬಾವಿಯನ್ನ ತೋಡ್ತಾರೆ. ಇದರಿಂದ ಆ ಗುಲಾಮರಿಗೆ ಕುಡಿಯುವಂತ ನೀರು ಸಿಗುತ್ತೆ. ಹಡಗಿನ ತಂದಂತ ಆಹಾರ ಕಡಿಮೆ ಆಗೋದಕ್ಕೆ ಶುರುವಾದಾಗ ಕ್ರೂ ಮತ್ತು ಗುಲಾಮರು ದ್ವೀಪದಲ್ಲಿ ಸಿಗುವಂತ ಸಮುದ್ರದ ಆಮೆಗಳು ಮತ್ತು ಸಮುದ್ರ ಪಕ್ಷಿಗಳನ್ನ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಆಹಾರವನ್ನು ಬೇಯಿಸೋದಕ್ಕೆ ಅವರು ಒಂದು ಓವೆನ್ ಅನ್ನ ನಿರ್ಮಿಸ್ಕೊಳ್ತಾರೆ. ನಂತರ ಬಾರ್ತಲೆಮಿ ನಾಯಕತ್ವದಲ್ಲಿ ಕ್ರೂ ಸದಸ್ಯರು ಹಳೆಯ ಹಡಗಿನ ಅವಶೇಷಗಳು ಮತ್ತು ಭಾಗಗಳನ್ನ ಬಳಸಿ ಹೊಸ ಹಡಗನ್ನ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೇವಲ 2 ತಿಂಗಳಲ್ಲಿ ಅವರು ಹೊಸ ಹಡಗನ್ನ ನಿರ್ಮಿಸ್ತಾರೆ. ನಿರ್ಮಿಸಿ ಅದಕ್ಕೆ the Providence ಅಂತ ಹೆಸರಿಡ್ತಾರೆ. ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ವಿಚಾರ ಏನು ಅಂದ್ರೆ, ಈ ಹಡಗನ್ನ ಕೇವಲ ಫ್ರೆಂಚ್ನ ಕ್ರೂ ಸದಸ್ಯರು ಮಾತ್ರ ನಿರ್ಮಿಸ್ತಿಲ್ಲ. ಹಡಗಿನ ನಿರ್ಮಾಣದಲ್ಲಿ ಅವರು ಮಲಗಾಸಿ ಗುಲಾಮರ ಸಹಾಯವನ್ನು ಕೂಡ ಪಡೆದಿದ್ರು. ಈ ಗುಲಾಮರು ಕೆಲವು ಫ್ರೆಂಚ್ ಕ್ರೂ ಸದಸ್ಯರಿಗಿಂತಲೂ ಕೂಡ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಏಕೆಂದ್ರೆ ಅನೇಕ ಫ್ರೆಂಚರು ಹಡಗು ನಿರ್ಮಾಣದ ಕಠಿಣ ಕೆಲಸವನ್ನ ಬಿಟ್ಟು ಪಕ್ಷಿಗಳನ್ನ ಹಿಡಿಯುವಂತ ಸುಲಭದ ಕೆಲಸವನ್ನ ಮಾಡ್ತಿದ್ರು. ಆದ್ರೆ ಗುಲಾಮರು ಇಷ್ಟೊಂದು ಕಠಿಣ ಪರಿಶ್ರಮದ ಕೆಲಸವನ್ನ ಮಾಡ್ತಿದ್ರು ಕೂಡ ಅವರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ರು. 2 ತಿಂಗಳು ಕಳೆದ ನಂತರ ಹಡಗು ಸಿದ್ಧವಾದಾಗ 122 ಫ್ರೆಂಚ್ ಕ್ರೂ ಸದಸ್ಯರು 60 ಜನ ಮಲಗಾಸಿ ಗುಲಾಮರನ್ನ ಆ ದ್ವೀಪದಲ್ಲಿಯೇ ಬಿಟ್ಟು ಆ ಹೊಸ ಹಡಗಲ್ಲಿ ಹೊರಟು ಹೋಗ್ತಾರೆ. ಏಕೆಂದ್ರೆ ಅವ್ರ ಪ್ರಕಾರ ಅವರು ನಿರ್ಮಾಣ ಮಾಡಿದಂತ ಆ ಒಂದು ಹೊಸ ಹಡಗಿಗೆ ಅಷ್ಟೊಂದು ಜನರನ್ನ ಹೊತ್ಕೊಂಡು ಪ್ರಯಾಣ ಮಾಡುವಂತ ಸಾಮರ್ಥ್ಯ ಇರಲಿಲ್ಲ. ಅವರು ಹೋಗುವಾಗ ಈ ಗುಲಾಮರಿಗೆ ನಾವು ಕೆಲವೇ ದಿನಗಳಲ್ಲಿ ನಿಮ್ಮ ರಕ್ಷಣೆಗೆ ಮತ್ತೊಂದು ಹಡಗನ್ನ ಕಳಿಸ್ತೀವಿ ಅಂತ ಹೇಳಿ ಹೊರಡ್ತಾರೆ. ಆಮೇಲೆ 4 ದಿನಗಳ ನಂತರ ಫ್ರೆಂಚ್ನ ಈ ಕ್ರೂ ಸದಸ್ಯರು ಮಡಗಸ್ಕರ್ನ ಪೂರ್ವ ಕರಾವಳಿಯ ಪೌಲ್ ಪಾಯಿಂಟ್ ಬಂದರಿಗೆ ತಲುಪ್ತಾರೆ. ಅವರ ಹಡಗಲ್ಲಿ ಒಂದು ಉಷ್ಣ ವಲಯದ ರೋಗ ಅಂದ್ರೆ ಟ್ರಾಪಿಕಲ್ ಡಿಸೀಸ್ ಹರಡಿತ್ತು. ಹೀಗಾಗಿ ಕೆಲವು ಸದಸ್ಯರ ಜೊತೆಗೆ ಕ್ಯಾಪ್ಟನ್ ಜಿನ್ ಕೂಡ ಆ ಒಂದು ರೋಗಕ್ಕೆ ಬಲಿಯಾಗಿ ಸಾವನ್ನಪ್ತಾನೆ. ಆದ್ರೂ ಕೂಡ ಮಡಗಸ್ಕರ್ ನಂತರ ಈ ಬಾರ್ತೆಲೆಮಿ ತನ್ನ ಕ್ರೂ ಸದಸ್ಯರೊಂದಿಗೆ ಮಾರಿಷಸ್ಗೆ ತಲುಪ್ತಾನೆ. ಆ ಒಂದು ಸಮಯದಲ್ಲಿ ಫ್ರೆಂಚ್ ಗವರ್ನರ್ನ ಆಡಳಿತ ಇತ್ತು. ಆ ದ್ವೀಪದಲ್ಲಿ ಸಿಕ್ಕಾಕೊಂಡಿರುವಂತಹ ಗುಲಾಮರನ್ನ ರಕ್ಷಣೆ ಮಾಡಬೇಕು ಅಂತ ಅವನು ಗವರ್ನರ್ ಆಂಟೋನಿ ಮೇರಿ ಅವ್ರ ಬಳಿ ಹೋಗಿ ಮತ್ತೊಂದು ಹಡಗನ್ನ ಕಳಿಸೋದಕ್ಕೆ ವಿನಂತಿಯನ್ನ ಮಾಡ್ಕೊಳ್ತಾನೆ. ಆದ್ರೆ ಆ ಗವರ್ನರ್ ನಿರಾಕರಿಸ್ತಾರೆ. ಆ ಗವರ್ನರ್ ಪ್ರಕಾರ ಹಡಗುಗಳ ಕೊರತೆ ಉಂಟಾಗಿತ್ತು. ಮತ್ತೆ ಎಲ್ ಯೂಟೈಲ್ ಹಡಗು ಮುಳುಗೋದ ನಂತರ ಅವರು ಮತ್ತೊಂದು ಹಡಗನ್ನ ಕಳೆದುಕೊಳ್ಳೋದಕ್ಕೆ ಸಿದ್ಧ ಇರಲಿಲ್ಲ. ಇದರ ಜೊತೆಗೆ ಬ್ರಿಟನ್ ಜೊತೆ ನಡೀತಾ ಇದ್ದಂತಹ ಯುದ್ಧದಿಂದ ಪರಿಸ್ಥಿತಿ ಕಠಿಣವಾಗಿತ್ತು. ಆದ್ರೂ ಕೂಡ ಈ ಬಾರ್ತೆಲೆಮಿ ಅವರನ್ನ ರಕ್ಷಣೆ ಮಾಡೋದಕ್ಕೆ ಬಹಳ ಪ್ರಯತ್ನ ಪಡ್ತಾನೆ. ದಾಖಲೆಗಳ ಪ್ರಕಾರ ಅವನು ತನ್ನ ಮೇಲಾಧಿಕಾರಿಗಳ ಮನವೊಲಿಸಿ ಅದೆಷ್ಟೇ ಪ್ರಯತ್ನವನ್ನ ಮಾಡಿದ್ರು ಕೂಡ ಅದು ಪ್ರಯೋಜನವಾಗಲಿಲ್ಲ. ಇದರಿಂದ ಆತ ಆ ಗುಲಾಮರನ್ನ ರಕ್ಷಿಸೋವರೆಗೂ ನಾನು ನನ್ನ ಸ್ವದೇಶ ಆದಂತ ಫ್ರಾನ್ಸ್ಗೆ ಮರಳೋದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಿದ್ದ. ಉಳಿದಂತ ಎಲ್ಲಾ ಕ್ರೂ ಸದಸ್ಯರು ಕೂಡ ಹಿಂದಿರುಗಿದ ನಂತರ ಕೂಡ ಈ ಬಾರ್ತೆಲೆಮಿ ಅಲ್ಲೇ ಇದ್ದ. ಮಡಗಸ್ಕರ್ ಹಾಗೂ ಮಾರಿಷಸ್ ನಡುವಿನ ಸರಕು ಸಾಗಣೆ ಮಾಡುವಂತ ಹಡಗಲ್ಲಿ ಕೆಲಸ ಮಾಡ್ತಿದ್ದ. ಒಂದ್ಸರಿ ಆತ ಆ ಗುಲಾಮರನ್ನ ರಕ್ಷಿಸೋದಕ್ಕೆ ಬಹುತೇಕ ಯಶಸ್ವಿಯಾಗಿದ್ದ. ಅವನ ಹಡಗಿನ ಕ್ಯಾಪ್ಟನ್ ಅವನಿಗೆ ಆ ಗುಲಾಮರು ಸಿಕ್ಕಾಕೊಂಡಿದ್ದಂತ ದ್ವೀಪದ ಮಾರ್ಗದಲ್ಲಿ ಪ್ರಯಾಣ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದ. ಆದ್ರೆ ಅವನು ಆ ದ್ವೀಪದ ಹತ್ರ ತಲುಪುವಷ್ಟರಲ್ಲಿ ಬ್ರಿಟಿಷರ ರಾಯಲ್ ನೇವಿ ಒಂದು ಹತ್ತಿರದ ದ್ವೀಪಕ್ಕೆ ಬ್ರಿಟಿಷರ ನೌಕಾಪಡೆ ತಲುಪಿದಂತ ಕಾರಣ ಬಾರ್ತೆಲೆಮಿ ತನ್ನ ರಕ್ಷಣಾ ಯೋಜನೆಯನ್ನ ರದ್ದುಪಡಿಸಬೇಕಾಯಿತು. ಅಧಿಕಾರಿಗಳು ರಕ್ಷಣಾ ಪ್ರಯತ್ನಕ್ಕೆ ಯಾವತ್ತೂ ಸಹಕರಿಸಲ್ಲ ಅಂತ ಆತನಿಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಕೊನೆಗೆ ಅವನು ಹತಾಶನಾಗಿ ಫ್ರಾನ್ಸ್ಗೆ ಹಿಂದಿರುಗ್ತಾನೆ. ಆದ್ರೆ ಆತ ಫ್ರಾನ್ಸ್ಗೆ ಹಿಂದಿರುಗಿದ ಮೇಲೂ ಕೂಡ ಫ್ರೆಂಚ್ ಅಧಿಕಾರಿಗಳಿಗೆ ಪತ್ರಗಳನ್ನ ಬರೀತಾನೆ ಇದ್ದ. ಇನ್ನೊಂದ್ ಕಡೆ ಆ ಗುಲಾಮರು ದ್ವೀಪದಲ್ಲಿ ಸಿಕ್ಕಾಕೊಂಡು 1 ವರ್ಷ ಆಗಿತ್ತು. ಅವರ ಮನಸ್ಸಲ್ಲಿ ಇದ್ದಂತ ನಂಬಿಕೆ ಕೂಡ ಸತ್ತು ಹೋಗಿತ್ತು. ಆ ಫ್ರೆಂಚ್ ವ್ಯಕ್ತಿಗಳು ಕೇವಲ ಸುಳ್ಳಿನ ಧೈರ್ಯವನ್ನ ತುಂಬ ಹೋಗಿದ್ದಾರೆ, ನಮ್ಮನ್ನ ರಕ್ಷಿಸಲು ಯಾರು ಕೂಡ ಬರೋದಿಲ್ಲ ಅಂತ ಅವರು ಕೂಡ ಹತಾಶರಾಗಿದ್ರು. ಆಮೇಲೆ ಅವರು ಆ ದ್ವೀಪದ ಕಠಿಣ ಪರಿಸರಕ್ಕೆ ಹೊಂದ್ಕೊಳ್ಳೋದಕ್ಕೆ ನಿಧಾನವಾಗಿ ಆರಂಭಿಸಿದ್ರು. ಅವರು ಸಮುದ್ರ ಪಕ್ಷಿಗಳು, ಕಪ್ಪೆಗಳು ಮತ್ತು ಮೀನುಗಳನ್ನ ಹಿಡಿದು ತಮ್ಮ ಸಮುದಾಯದ ಓವೆನ್ನಲ್ಲಿ ಅವನ ಬೇಯಿಸಿ ತಿಂತಾ ಇದ್ರು. ಮರಗಳು ಇಲ್ಲದೆ ಇರೋದ್ರಿಂದ ಅವರು ಕಪ್ಪೆಗಳ ಕೊಬ್ಬನ್ನ ಬಳಸಿ ಬೆಂಕಿಯನ್ನ ಹಚ್ಚುತ್ತಾ ಇದ್ರು. ಕ್ರೂ ಸದಸ್ಯರು ಬಿಟ್ಟು ಹೋದಂತ ಪಾತ್ರೆಗಳಲ್ಲಿ ಅವರು ತಮ್ಮ ಆಹಾರಗಳನ್ನ ಸಿದ್ಧಪಡಿಸ್ಕೊಳ್ತಾ ಇದ್ರು. ಇನ್ನು 2008ರಲ್ಲಿ ಫ್ರೆಂಚ್ ನೌಕಾಪಡೆ ಸಂಶೋಧಕ ಮ್ಯಾಕ್ಸ್ ಗಿಯರ್ ಔಟ್ ಆ ದ್ವೀಪದ ಪುರಾತತ್ವ ಸಮೀಕ್ಷೆಯನ್ನು ನಡೆಸಿದಾಗ ಅಲ್ಲಿ ಅನೇಕ ಪಳೆಯುಳಿಕೆಗಳು ಕೂಡ ಪತ್ತೆಯಾಗಿದ್ವು. ಆ ಗುಲಾಮರು ಕಲ್ಪನೆಗೂ ಮೀರಿದಂತ ಕೆಟ್ಟ ಪರಿಸ್ಥಿತಿಯಲ್ಲಿ ತಮ್ಮ ಬದುಕನ್ನ ಸಾಗಿಸಿದ್ರು. ಅವರು ಬಳಸಿದಂತ ಕಮ್ಯುನಿಟಿ ಓವೆನಿನ ಒಂದು ಚಿತ್ರ ಕೂಡ ಪತ್ತೆಯಾಗಿದೆ. ಅದ್ರ ಜೊತೆಗೆ ಚಂಡ ಮಾರುತಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವರು ಕೋರಲ್ ಬ್ಲಾಕ್ಗಳನ್ನ ಬಳಸಿ 1.5 ಮೀಟರ್ ದಪ್ಪದ ಗೋಡೆಗಳು ಇರುವಂತಹ ಚಿಕ್ಕ ಮನೆಗಳನ್ನು ಕೂಡ ಕಟ್ಕೊಂಡಿದ್ರು. ಸಮುದ್ರ ಪಕ್ಷಿಗಳ ರೆಕ್ಕೆಗಳನ್ನ ಬಳಸಿ ಅವರು ದೇಹ ಮುಚ್ಕೊಳ್ಳೋದಕ್ಕೆ ಬಟ್ಟೆ ಅಂತ ವಸ್ತುಗಳನ್ನು ಕೂಡ ತಯಾರಿಸಿದ್ರು. ಆದ್ರೆ ಇಷ್ಟೆಲ್ಲ ಪ್ರಯತ್ನಗಳ ಬಳಿಕ ಕೂಡ ಅವರ ಬದುಕು ತುಂಬಾ ಕಷ್ಟ ಆಗಿತ್ತು. ಮೊದಲ 5 ವರ್ಷದ ಒಳಗೆ 60 ಗುಲಾಮರ ಪೈಕಿ ಬಹುತೇಕರು ಸಾವನ್ನಪ್ಪಿದ್ರು. ಆದರೆ ಇನ್ನೊಂದು ಕತೆ ಪ್ರಕಾರ ಕೆಲವು ಗುಲಾಮರು ಸೇರ್ಕೊಂಡು ಕಟ್ಟಿಗೆಗಳಿಂದ ಒಂದು ರಾಫ್ಟನ್ನ ನಿರ್ಮಾಣ ಮಾಡಿ ಅದರಲ್ಲಿ 18 ಮಂದಿ ಕೂತು ಆ ದ್ವೀಪದಿಂದ ಹೊರಟು ಹೋಗಿದ್ದಾರೆ. ನಂತರ ಅವ್ರಿಗೆ ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಆ ರೀತಿ ಹೋದಂತ 18 ಜನ ಕೂಡ ಮಡಗಸ್ಕರ ತಲುಪಲಿಲ್ಲ ಅನ್ನೋದು ಮಾತ್ರ ಸತ್ಯ. ಇನ್ನುಳಿದಂತ ಕೆಲವರು ಆ ದ್ವೀಪದಲ್ಲೇ ಕಷ್ಟಪಟ್ಟು ಜೀವನ ಮಾಡೋದಕ್ಕೆ ಪ್ರಯತ್ನಿಸ್ತಾರೆ. ಈ ಗುಲಾಮರು ದ್ವೀಪದಲ್ಲಿ ಸಿಕ್ಕಾಕೊಂಡು 10 ವರ್ಷಗಳು ಕಳೆದರೂ ಕೂಡ ಈ ಬಾರ್ತೆಲೇಮಿ ಫ್ರೆಂಚ್ ಅಧಿಕಾರಿಗಳಿಗೆ ನಿರಂತರವಾಗಿ ಪತ್ರವನ್ನ ಬರೆದು ಆ ದ್ವೀಪಕ್ಕೆ ಒಂದು ರಕ್ಷಣಾ ನೌಕೆಯನ್ನು ಕಳಿಸಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾನೆ ಇದ್ದ. ಆದ್ರೆ ಆಂಟೋನಿ ಮೇರಿ ಗವರ್ನರ್ ಆಗಿರೋವರೆಗೂ ಯಾವುದೇ ರೆಸ್ಕ್ಯೂ ಶಿಪ್ ಅನ್ನ ಕಳಿಸ್ಲಿಲ್ಲ. ಅವನು ಸತ್ತ ನಂತರ ಬಂದಂತ ಹೊಸ ಗವರ್ನರ್ ಹಳೆಯ ಗವರ್ನರ್ಗಿಂತನೂ ಕೂಡ ಹೆಚ್ಚು ಮಾನವೀಯತೆ ಮತ್ತು ದಯೆಯುಳ್ಳಂತ ವ್ಯಕ್ತಿಯಾಗಿದ್ದ. ಹೀಗಾಗಿ ಅವನ ಆದೇಶದ ಮೇರೆಗೆ ಕೊನೆಗೂ 1776ರ ನವೆಂಬರ್ 29ನೇ ತಾರೀಕು ಡೌಫಿನ್ ಎಂಬ ಒಂದು ಸಣ್ಣ ನೌಕೆಯನ್ನ ಕ್ಯಾಪ್ಟನ್ ಜಾಕ್ವೆಸ್ ಮೇರಿ ಟ್ರೋಮಲಿನ್ ಅವರ ನೇತೃತ್ವದಲ್ಲಿ ಕಳುಹಿಸ್ತಾರೆ. ಕ್ಯಾಪ್ಟನ್ ಟ್ರೋಮಲಿನ್ ದ್ವೀಪಕ್ಕೆ ತಲುಪಿದಾಗ ಅಲ್ಲಿ ಕೇವಲ 7 ಮಹಿಳೆಯರು ಮಾತ್ರ ಜೀವಂತವಾಗಿ, ಅವರಲ್ಲಿ ಆ ಮಹಿಳೆ ಕೈಯಲ್ಲಿ ಒಂದು 8 ತಿಂಗಳ ಮಗು ಇತ್ತು. ನಂತರ ಅವರನ್ನ ಮತ್ತು ಆ ಮಗುವನ್ನ ಮಾರಿಷಸ್ಗೆ ಕರೆತರಲಾಯಿತು. ಮತ್ತೆ ಅಲ್ಲಿ ಅವರಿಗೆ ಸ್ವಾತಂತ್ರ್ಯವನ್ನು ಕೂಡ ಕೊಡಲಾಯಿತು. ಆಮೇಲೆ ಆ 8 ತಿಂಗಳ ಮಗುಗೆ ತಮ್ಮ ಪ್ರವಾದಿಯ ಹೆಸರಾದಂತ ಮೋಸೆಸ್ ಅಂತ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ನಂತರ ಇದಾದ್ಮೇಲೆ ಅವರು ಎಲ್ಲಿ ಹೋದ್ರು ಏನಾದ್ರು ಅನ್ನುವ ಬಗ್ಗೆ ಯಾವುದೇ ಮಾಹಿತಿ ಲಭ್ಯ ಆಗಿಲ್ಲ. ಆದ್ರೆ ಅವರ ವಂಶಸ್ಥರು ಇವತ್ತಿಗೂ ಮಾರಿಷಸ್ನಲ್ಲಿ ಇರುವಂತಹ ಸಾಧ್ಯತೆ ಇದೆ. ಆ ಒಂದು ದ್ವೀಪಕ್ಕೆ ನಂತರ ಕ್ಯಾಪ್ಟನ್ ಟ್ರೊಮೆಲಿನ್ ಅವರ ಹೆಸರನ್ನೇ ಇಡ್ಲಾಯಿತು. ಅಂದ್ರೆ ಟ್ರೊಮೆಲಿನ್ ಐಲ್ಯಾಂಡ್ ಅಂತ ಹೆಸರಿಡ್ಲಾಯಿತು. ಇವತ್ತಿಗೂ ಟ್ರೊಮೆಲಿನ್ ದ್ವೀಪ ಫ್ರಾನ್ಸ್ನ ನಿಯಂತ್ರಣದಲ್ಲಿ ಇದೆ. ಅಲ್ಲಿ ಒಂದು ಏರ್ ಸ್ಟ್ರಿಪ್ ಮತ್ತು ಹವಾಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಲಾಗಿದೆ. ಅಲ್ಲಿಗೆ ವಿಜ್ಞಾನಿಗಳು ಅವಶ್ಯಕತೆ ಇದ್ದಾಗ ಭೇಟಿ ಕೊಡ್ತಾರೆ. ವೀಕ್ಷಕರೇ, ಇದಿಷ್ಟು 15 ವರ್ಷಗಳ ಕಾಲ ಕಠಿಣ ದ್ವೀಪದಲ್ಲಿ ಬದುಕುಳಿದಂತ ಗುಲಾಮರ ಅದ್ಭುತ ಕತೆ. ಮನುಷ್ಯನ ಮನಸ್ಸು ಮತ್ತು ದೇಹ ಎಷ್ಟು ಕಠಿಣ ಪರಿಸ್ಥಿತಿಗಳಲ್ಲೂ ಕೂಡ ಜೀವಿಸೋದಕ್ಕೆ ಸಾಮರ್ಥ್ಯ ಹೊಂದಿದೆ ಅನ್ನೋದಕ್ಕೆ ಈ ಒಂದು ಕಥೆನೇ ಜ್ವಲಂತ ಸಾಕ್ಷಿ. ಈ ಮೂಲಕ ನಾವು ತಿಳಿದುಕೊಳ್ಳಬೇಕಾದದ್ದು, ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ರೂ ಅದರ ವಿರುದ್ಧ ಹೋರಾಟವನ್ನ ನಿಲ್ಲಿಸದೆ ಮುನ್ನುಗ್ತಾ ಇರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.